ಹೇಳ್ತೀನಿ, ಹೋಗಿ ಹೋಗಿ, ರಿವರ್ಸ್ ಹೋಗಿ ಹೋಗಿ ರಿವರ್ಸ್ ಹೋಗಿ.
ಏಕೆ?
Oh my God.
ಈ ವಿಕ್ರಾಂತ್ ಇದಾನಲ್ಲ, ಇವನು ಅವನಿಗೆ ಹೇಗೆ ಸಿಗ್ನಲ್ ಕೊಡಬಹುದು, ಅವನ್ನ ಉಳಿಸೋದಕ್ಕೆ ಭೀಮ ಬರ್ತಾನಂದ್ರ ಅದ್ ಯಾವ ರೀತಿ ಆನೆಗಳ ಮಾತಾಡೋ ಮಾತಾಡ್ತಾವಂತೇಳಿ.
ಹೌದು ಹೌದು,
ಸರ್ದಾರ, ಆನೆಗಳ ಸರ್ದಾರ,
ಸರ್ದಾರ, ಆನೆಗಳ ಸರ್ದಾರ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ವಿಕ್ರಾಂತ್, ಪೆನ್ಸಿಲ್ ಕೊರೆ ಎಲ್ಲ ಇದಕ್ಕೆ ಭಯ ಪಟ್ಟು ಬೇರ್ಪಟ್ಟಿರೋದು ಸರ್.
ಹ್ಮ್
ಅಂದ್ರೆ ವಿಕ್ರಾಂತ್ನ ಹಿಡಿಯಕ್ಕೋಸ್ಕರ ಇವತ್ತು ಉಳ್ಸಕ್ ಬಂದ ಅಂತಾನೆ ಹೇಳ್ಬೋದು, ಆಪದ್ ಬಾಂಧವ ಅಂತ. ನಮ್ಮ ಒಟ್ಟಿಗೆ ಫೈರಿಂಗ್ ಆಗ್ತಾ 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 ನಮ್ಮ ಹತ್ರನೇ ಸೌಂಡ್ ಗಳು ಸ್ಟಾರ್ಟ್ ಆಗೋಯ್ತು. ಇದು ಕಾಡಾನೆದು ಮತ್ತೆ ಸಾಕಾನೆದು ಎರಡರದ್ದು.
ಹ್ಮ್.
ಸಾಕಾನೆಗಳು ಹಿಂದೆ ಇದಾವೆ, ಈ ಕಾಡಾನೆಗಳು ರೋಡ್ ದಾಟಕ್ ಬರ್ತಾ ಇರೋದು.